ಹಣಕಾಸಿನ ಮಸೂದೆ ಅಂತ ಹೇಳಿ ಬಂದಾಗ ಅದನ್ನ ತಿಳಿಸುವಂತಹ ಸಂವಿಧಾನದ ವಿಧಿ ಎಷ್ಟನೇ ವಿಧಿ ಅನ್ವಯ ಹಣಕಾಸು ಮಸೂದೆಯನ್ನ ಮಂಡಿಸ್ತಾರಪ್ಪ ಅಂತಂದ್ರ ಒಂದು ನೂರ ಹತ್ತನೇ ವಿಧಿ ಅನ್ವಯ, ಒಂದು ನೂರ ಹತ್ತನೇ ವಿಧಿ ಅನ್ವಯ ಈ ಒಂದು ಹಣಕಾಸು ಮಸೂದೆಯನ್ನ ಮಂಡಿಸ್ತಾರ. ಈ ಹಣಕಾಸು ಮಸೂದೆಯನ್ನ ಮಂಡಿಸ್ಲಿಕ್ಕೆ ರಾಷ್ಟ್ರಪತಿಗಳ ಪೂರ್ವಾನುಮತಿ ಕಡ್ಡಾಯ. ರಾಷ್ಟ್ರಪತಿಗಳ ಪೂರ್ವಾನುಮತಿ ಕಡ್ಡಾಯ ಆಗಿರ್ತೈತ್ರಿ. ಹಣಕಾಸು ಮಸೂದೆಯನ್ನ ಲೋಕಸಭೆಯಲ್ಲಿಯೇ ಮಂಡಿಸ್ಬೇಕು, ಲೋಕಸಭೆಯಲ್ಲಿಯೇ ಮಂಡಿಸ್ಬೇಕ್ರಿ. ನೆಕ್ಸ್ಟ್, ಈ ಹಣಕಾಸು ಮಸೂದೆಯನ್ನ ಮಂತ್ರಿಗಳಾದವರು ಮಾತ್ರ ಮಂಡಿಸ್ಬೇಕು, ಮಂತ್ರಿಗಳಾದವರು ಮಾತ್ರ ಮಂಡಿಸ್ಬೇಕು. ಹಣಕಾಸು ಮಸೂದೆಯ ಕುರಿತು ರಾಜ್ಯಸಭೆಯು ತಿದ್ದುಪಡಿಗಳನ್ನ ಮಾಡುವಂತಿಲ್ಲ. ರಾಜ್ಯಸಭೆ ತಿದ್ದುಪಡಿ ಮಾಡುವಂತಿಲ್ಲ ರೀ. ರಾಜ್ಯಸಭೆ ತಿದ್ದುಪಡಿ ಮಾಡುವಂತಿಲ್ಲ.